ನಾವು ಕಬಾಬ್ ಮಾಡ್ಕೊತಾ ಇದ್ದೀವಿ. ಸುಮಾರು 1 kg ಇದೆಯಲ್ಲ, 1 kg ಎಷ್ಟಿದೆ ಇದು. ಕಬಾಬ್ಗೆ ಇನ್ಸ್ಟಂಟ್ ಆಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೇಲೆ ಮಾಡಿರೋಂಥದ್ದು. ಹಾಗೆ chicken kebab powder, fish fry powder, ಒಂದು ಮೊಟ್ಟೆ, ಹಾಗೆ ಇದು ಊರ್ ಖಾರ. ಓಪನ್ ಮಾಡಿ, ಅದು ಕರಿ ಖಾರ ಅಂತ ಹೇಳ್ತೀವಿ ನಮ್ಮ ಸೈಡು. ಮನೇಲಿ ಮಾಡ್ಕೊಂಡಿರೋ ಖಾರ ಇದು. ಇಷ್ಟು ಇವಾಗ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಇದನ್ನೆಲ್ಲ ಕಲ್ಸ್ಕೋಬೇಕು.
ತೊಳೆದು ಇಟ್ಕೊಂಡಿದ್ದೀವಿ.
ತೊಳೆದು ಇಟ್ಕೊಂಡಿದ್ದೀವಿ. ಈಗ ನೋಡಿ, ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಫಸ್ಟ್ ಇಷ್ಟ ಹಾಕೊಂಡು
ನೆಕ್ಸ್ಟು ಒಂದು ಮೊಟ್ಟೆ. ಮೊಟ್ಟೆ ನಿಮಗೆ ಬೇಕು ಅಂದರೆ ಎಕ್ಸ್ಟ್ರಾ ಇನ್ನೊಂದು ಕೂಡ ಹಾಕೋಬೋದು, ಆಪ್ಷನಲ್ ಅದು.
ಅಂದ್ರೆ ಚೆನ್ನಾಗಿ
ಈಗ ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಫಿಶ್, ಇದು ಮೊಟ್ಟೆ ಎಷ್ಟು 2-3 ಹಾಕೊಂಡ್ರೆ ಫಿಶಿಗೆ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಫ್ರೈಗೆ ಚೆನ್ನಾಗಿ ಮ್ಯಾರಿನೇಟ್ ಮಾಡಿದ್ರೆ ಚೆನ್ನಾಗಿ ಫ್ರೈ ಆಗುತ್ತೆ ಕಬಾಬ್ ಥರ. ನೀಟಾಗಿ ಕೈಯಲ್ಲೇ ನೀಟಾಗಿ ಮ್ಯಾರಿನೇಟ್ ಮಾಡ್ಕೊಂಡು ಇಟ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರುತ್ತಲ್ಲ, ಹಾಗಾಗಿ ಎಲ್ಲ ಫಿಶ್ಗೂ ಅದು ಮ್ಯಾರಿನೇಟ್ ಆಗಬೇಕು. ಹಾಗಾಗಿ ನೀಟಾಗಿ ಕಲಿಸ್ಕೊಂಡು ನೆಕ್ಸ್ಟ್ ಇವಾಗ ಪೌಡರ್ ಎಲ್ಲ ಹಾಕೋಬೇಕು. ತೋರಿಸ್ತೀವಿ ರೀ. ಈಗ ನಾವು ಚಿಕನ್ ಕಬಾಬ್ ಪೌಡರ್ ತೊಗೊಂಡಿದ್ವಿ ತೇಜು ಅವ್ರದ್ದು. ನಿಮ್ಗೆ ಯಾವ್ದು ನಿಯರ್ ಬೈ ಏನು ಸಿಗುತ್ತೋ ಅದನ್ನು ಯೂಸ್ ಮಾಡಿ. 10 ರೂಪಾಯಿದು ಫುಲ್ ಒಂದು ಪ್ಯಾಕೆಟಾ?
ಒಂದು ಅರ್ಧ.
ಒಂದು ಅರ್ಧ ಹಾಕೊಂಡಿದ್ದೀವಿ. ಈಗ fish fry ಹಾಕೋತಾ ಇದ್ದೀವಿ. Fish fry kebab powder ಎರಡು ಹಾಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ.
fish kabab ಪೌಡರ್
ನೀಟಾಗಿ ಇವಾಗ ಇನ್ನೊಂದ್ಸಲ ಮ್ಯಾರಿನೇಟ್ ಮಾಡಿ ಇಟ್ಕೋಬೇಕು. ಎಷ್ಟು ಚೆನ್ನಾಗಿ ಮ್ಯಾರಿನೇಟ್ ಮಾಡ್ತೀರಾ ಅದ್ರ ಮೇಲೆ ಕಬಾಬು ನೀಟಾಗಿ ಕುತ್ಕೊಳ್ಳುತ್ತೆ, ಅದ್ರ ಮೇಲೆ ಉಪ್ಪು ಖಾರ ಎಲ್ಲ. ಈಗ ಕರಿ ಖಾರ ಹಾಕೋತಾ ಇದ್ದೀವಿ. ಇದರಲ್ಲಿ ಉಪ್ಪು, ಮಸಾಲ ಖಾರ ಎಲ್ಲ ನಮ್ಮ ಸೈಡ್ ಸಿಗುತ್ತಲ್ವ, ಎಲ್ಲ ಥರದ್ದು ಚಕ್ಕೆ, ಲವಂಗ, ಉಪ್ಪು, ಬ್ಯಾಡ್ಗೆ ಅದ್ರದ್ದು ಖಾರ, ಅದು ತುಂಬ ಖಾರ ಇರುತ್ತೆ. ನೀವು ನೋಡ್ಕೊಂಡು ನಿಮ್ಗೆ ಖಾರ ಚೆನ್ನಾಗಿ ಫ್ರೈಗೆಲ್ಲ ಖಾರ ಇದ್ರೇ ಚೆನ್ನಾಗಿ ಅನಿಸುತ್ತೆ.
ನಮಗೆ ಖಾರ ಬೇಕು ಅಂತಾನೆ ಹಾಕೊಂತಿರೋದು.
ನಿಮ್ಗೆ ರುಚಿಗೆ ತಕ್ಕಷ್ಟು ನೋಡ್ಬಿಟ್ಟು ನೀವು ಖಾರ ಟೇಸ್ಟ್ ಮಾಡಿ ಹಾಕ್ಕೊಳ್ಳಿ.
ಮೀನಿನ ಅಂದ್ರೆ
ಮೀನಿಗೆ ತುಂಬ ಸ್ವಲ್ಪ ಹುಳಿ ಇರಬೇಕು, ಅಂದರೆ ಟೇಸ್ಟ್ ಚೆನ್ನಾಗಿರುತ್ತಲ್ವಾ.
ಉಪ್ಪು ಖಾರ ಖಡಕ್ಕಾಗಿದ್ರೆ ಮೀನ್ ಸಾಂಬಾರು.
ಉಪ್ಪು ನೀವೇ ಹೇಳ್ಬಿಡಿ.
ನೀನ್ ಹೇಳೋದು, ನೀನ್ ವಾಯ್ಸ್ ಕೊಡ್ತೀನಿ.
ಅಲ್ಲಲ್ಲ.
ಇದು ಮೀನಿಂದು ಏನೇ ರೆಸಿಪಿ ಮಾಡೋದಿದ್ರು ಉಪ್ಪು ಖಾರ ಹುಳಿ ಮುಂದಾಗಿರ್ಬೇಕು, ಖಡಕ್ಕಾಗಿರ್ಬೇಕು. ನೀವ್ ಇನ್ನೇನ್ ಕಡಿಮೆ ಮಾಡಿದ್ರು ಪರವಾಗಿಲ್ಲ, ಇಷ್ಟು ಮಾತ್ರ ಖಡಕ್ಕಾಗಿ ಮೇಯ್ನಾಗಿ ಚೆನ್ನಾಗಿರ್ಬೇಕು. ಆವಾಗ ಸಕ್ಕತ್ತಾಗಿ ಬರುತ್ತೆ. ಏನೇ ರೆಸಿಪಿ ಮಾಡಿದ್ರು ಸೂಪರ್ ಆಗಿ ಬರುತ್ತೆ. ನೀವು ಕೂಡ ಇದೇ ತರ ಮಾಡ್ಕೊಂಡು ನೋಡಿ, ಆಮೇಲೆ ಕಾಮೆಂಟ್ ಮಾಡಿ.
ಈಗ ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಒಂದು 10ರಿಂದ 15 ನಿಮಿಷ ಮಾಡಿ ಇಟ್ಕೊಳ್ಳೋಣ. ಈಗ ಆಲ್ರೆಡಿ ನಾವು ಒಂದು ರೌಂಡ್ ಮಾಡ್ಬಿಟ್ವಿ, ವಿಡಿಯೋ ಮಾಡಕ್ ಮರ್ತೋಗಿ.
ಕಬಾಬು fish kabab
ಈಗ ಕಬಾಬ್ಗೆ ಎಣ್ಣೆ ಕಾದಿದೆ, ಆಲ್ರೆಡಿ ಒಂದು ರೌಂಡ್ ಆಗಿದೆ ನೋಡಿ, ಚೆನ್ನಾಗಿದೆ ಅಲ್ವಾ. ಈಗ ಇನ್ನೊಂದು ರೌಂಡ್ ಹಾಕ್ತಾರೆ ಇವಾಗ.
ಹಾಕೊಂಡಿರೋದನ್ನ ಹೇಳು.
ಹೇಳಿ ಹೇಳಿ. ಆಲ್ರೆಡಿ ಆಗಿದೆ ಕಬಾಬ್ಗೆ ಅಂತ.
ಬಿಗೆ
ಈಗ ಎರಡನೇ ರೌಂಡ್ ಹಾಕ್ತಾ ಇದೀವಿ. ಎಣ್ಣೆ ಕಾದಿದೆ.
ಒಂದ್ ರೌಂಡ್ ಆಗಿತ್ತೆ, ಇನ್ನೊಂದ್ ರೌಂಡ್ ಈಗ ಹಾಕ್ತಾ ಇದೀವಿ. ಎಣ್ಣೆ ಕಾಯ್ದಿದೆ.
ನಿಮ್ ಕೈಯಲ್ಲಿ ಹಾಕಕ್ ಬರಲ್ಲ ಅಂದ್ರೆ ಯಾವ್ದಾದ್ರು ಸ್ಪೂನಲ್ಲೋ ಯಾವ್ದ್ರಲ್ಲೋ ನಿಮ್ ಕಂಫರ್ಟಬಲ್ ಯಾವ್ದು ನೋಡ್ಕೊಂಡು ಹಾಕೊಳ್ಳಿ. ರೂಢಿ ಇರೋರು ಈ ತರ ಕೈಯಲ್ಲೇ ಹಾಕ್ಬಿಡ್ತಾರೆ. ಇವತ್ತು ಒಳ್ಳೆ ಬ್ಯಾಟಿಂಗ್ ಮನೇಲಿ. ಆಮೇಲೆ ಏನೇನ್ ಮಾಡಿದೀವಿ ಪ್ರತಿಯೊಂದನ್ನು ವಿಡಿಯೋ ನಾನು ಹಾಕ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಬಟ್ ಸಾಕು, ಇವಾಗ ಆಗಿದೆ ನೋಡಿ. ಈ ತರ ಬೇಯಿಸ್ಕೋಬೇಕು ಬ್ರೌನ್ ಕಲರ್ ಹಂಗೆ.
ಕಬಾಬು ಬ್ರೌನ್
ಸೀದಿಸ್ಬೇಡಿ ಯಾವ್ದೇ ಕಾರಣಕ್ಕೂ. ಲೋ ಫ್ಲೇಮಲ್ಲಿ ನೋಡಿ, ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಹಾಕೋಬೇಕು. ಸೀದಿಸ್ಬಿಟ್ರೆ ಆಮೇಲೆ ಟೇಸ್ಟ್ ಬೇರೆ ಆಗೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಇದೇ ತರ ಕ್ರಿಸ್ಪಿಯಾಗಿ ಫಿಶ್ನ ಮಾಡ್ಕೊಂಡು ತಿನ್ನಿ, ಹ್ಯಾಪಿಯಾಗಿರಿ,
ಬರೀ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನೋಡಿ ಎಷ್ಟು ಈ ರೆಸಿಪಿ.
ಸ್ಟೇ ಹೆಲ್ತಿ, ಬಿ ಹೆಲ್ತಿ.